Social Democratic Party of India Chikmagalur ಜಿಲ್ಲಾ ಸಮಿತಿಯ ವತಿಯಿಂದ ಧರ್ಮಸ್ಥಳದಲ್ಲಿ ಏನು ಸರಣಿ ಹತ್ಯೆಗಳು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೆದಿದೆಯೋ ಅದರ ವಿರುದ್ಧ ರಾಜ್ಯ ಸರ್ಕಾರದ ಏನು ನಿರ್ಲಕ್ಷ್ಯತೆ ಇದೆ ಹಾಗೂ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚಿಸಿ, ನಿವೃತ್ತ ನ್ಯಾಯಾಧೀಶರ ಒಂದು ತಂಡವನ್ನು ರಚಿಸಿ ಇದನ್ನು ತನಿಖೆಗೆ ಒಳಪಡಿಸಬೇಕಂತೇಳಿ ಆಗ್ರಹಿಸಿ ನಾವು ಇವತ್ತು ಪ್ರತಿಭಟನೆಯನ್ನು ಆಜಾದ್ ಪಾರ್ಕಲ್ಲಿ ಹಮ್ಮಿಕೊಂಡಿದ್ವಿ. ಆದರೆ ಇಲ್ಲಿನ ಪೊಲೀಸ್ ಇಲಾಖೆ ಇವತ್ತು ನಮಗೆ ಒಂದು ಹಿಂಬರವನ್ನು ಕೊಟ್ಟಿದೆ, ನೀವು ನಿಮಗೆ ಈ ಪ್ರತಿಭಟನೆಗೆ ಅನುಮತಿಯನ್ನು ನಿರಾಕರಿಸಿದ್ದೀವಿ ಅಂತೇಳಿ. ಇದು ನಾವೆಲ್ಲರೂ ಗಮನಿಸಿದ್ರೆ ರಾಜ್ಯ ಸರ್ಕಾರನೇ ಒಂದು ಆ, ಏನು ಈ ತನಿಖೆಯ ಬಗ್ಗೆ ಹೋರಾಟಗಳು ನಡೀಬಾರ್ದು ಅಂಥೇಳಿ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು ಹಾಕಿ ಇದನ್ನು ಅನುಮತಿಯನ್ನು ನಿರಾಕರಿಸುವುದು ನಮಗೆಲ್ಲರಿಗೂ ಸಹ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವತ್ತು ಏನು ನಾವು ಕೆಲವು ಎಸ್ ಡಿ ಪಿ ಪಕ್ಷದ ವತಿಯಿಂದ, ಕೇವಲ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಎಲ್ಲ ಪ್ರಗತಿಪರರು, ಬೇರೆ ಬೇರೆ ಸಂಘಟನೆಗಳು, ವಿವಿಧ ರಾಜಕೀಯ ರಾಜಕೀಯ ಪಕ್ಷಗಳ ಹೋರಾಟಗಾರರನ್ನೆಲ್ಲರೂ ಸೇರಿಸ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಚಿಕ್ಕಮಗಳೂರಿನಲ್ಲಿ ಪ್ರತಿಭಟನೆಯನ್ನು ಮಾಡಲಿದ್ದೇವೆ ಅನ್ನೋ ಅನ್ನೋಂಥ ಸಂದೇಶವನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀವಿ.